ಹೋದ್ನ ಟ್ಯಾಕ್ಟ್ರಿಗೆ ಹೇಳಕ್ಕೆ? ಹ್ಞೂ, ನೋಡ್ತೀನಿ, ಹೋಗ್ಬಿಟ್ಟು ಬರ್ತೀನಿ ತಡೀಲಿ ಅನ್ಕ ಹೋದ್ರು ಕಣತೆ. ತಡ್ನಿ ಕಾಳ ಬಿತ್ತು ನೋಡದ್ನ, ಯಾಕೋ ಉಳ್ಸ್ಕೊಂಡವಲ್ಲ. ಅಯ್ಯೋ ಮಾಡ್ಬಾಗ್ವ, ಅದು ಯಾಕೋ ಕಣೆ, ನೀನು ಕಟ್ ಮಾಡಿದ್ರೆ ಉಳ್ಸ್ಕೊತಾವಲ್ಲ ಯಾಕೆ ಕಾಳು ಮಾತ್ರ ಯಾಕೆ ಮಡಗಿವೆ? ಉಳ್ಸ್ಕೊಬಿಟ್ಟವೆ ಯಾಕ ಕಣೆ, ಕಾಳು ಮಾತ್ರ ಯಾಕೆ ಮಡಗಿದೆ? ಎಲ್ಲ ಬಿಗೆ ಕಟ್ ಮಡಗಿವೆ ಕಣ, ಹಾಕು. ಈಗ ಯಾರು ಕೊಟ್ಟಾರವ ಕರ್ಬ್ಲಿರು? ಅದೇ ಹೋಗಿ ಜಯಮ್ಮಕ್ಕನ ಮನೆ ಆಳ್ಸ್ಕೊಬರೋಗಿ ಹೋಗಿ, ಕಾಸು ಕೊಟ್ಟೆ ಆಳ್ಸ್ಕೊಬರೋಗಿ ಒಂದ್ 5,000 ಕಾಸು ಕೊಟ್ಟು ತಗೊಳಕ್ಕೇನು ಏನು ಪುಕ್ಸಟೆ ಕೇಳ್ತಿದ್ವಾ? ಎವ್ರಿಕನ್ ಹೇಳು, ಕೊಡಕ್ಕಿಲ್ಲ ಮುಂಡೆ ಮಕ್ಕಳು. ಹಂಗ ನೀವ್ರಿ ಮನೇಲಿ ಇದ್ವಲ್ಲ ತರನಲ್ಲ. ಕರಿ ತಡ್ನಿಯ ಬಿಳಿ ತಡ್ನಿಯ? ಬಿಳಿ ತಡ್ನಿನೂ ಬೇಕು, ಕರಿ ತಡ್ನಿನೂ ಬೇಕು ಕಣ್ರು. ಒಂದೊಂದು ಎಕರೆ ಚೆಲ್ಬಿಡದ ಅಂತ, ಇನ್ನೊಂದು ಎಕರೆ ಇರ್ಲಿ, ಅದಕ್ಕೂ ಚೆಲ್ಲದ ಅಂತ ಅಂದೆ. ಮಾದೇವ ಹಸಿಮೆಣ್ಸ್ಕೆನು ಟೊಮೆಟೊನು ಹಾಕಕ್ಕಾಯ್ತದೆ ಅಂತ ಅಂದವನೆ. ಮನೆ ಖರ್ಚು ಖಾಲಿ ಅಂತ. ಈಗ ಎಲ್ಲಕ್ಕೂ ತಡ್ನಿನೇ ಚೆಲ್ಲಿದ್ರು ಆಯ್ತಿಲ್ವಲ್ಲ, ಇರ್ಲಿ ಹೊಸಿಯ ಮನೆಗೆ ಖಾರ ದುಡ್ಡಿಗೆಲ್ಲ ಮೆಣಸಿನ್ಕಾಯಿ ಬೇಕಲ್ವಾ? ಹಸಿಮೆಣ್ಸಿನ್ಕಾಯಿ ಕೂದ್ಬಿಟ್ಟು ಮಾರಷ್ಟು ಮಾರೋದು, ಮಿಕ್ಕದು ಒಣಗಿಸ್ಕೊಂಡು ಹಣ್ಣು ಮಾಡ್ಕೊಂಡು ಒಣಗಿಸ್ಕೊಂಬಿಡಿ ಕಣ್ರೆ, ಖಾರ ದುಡ್ಡಿಗೆ ಆಯ್ತದೆ. ಈಗ ಏನು ಖಾರ ದುಡ್ಡಿಗೆ ಮೆಣಸಿನ್ಕಾಯಿ ಕೊಂಡಕ್ಕಾಗದ ಕರಿ ಹೇಳಿ. ಅಯ್ಯೋ, ಏನು ಹೊಸಿ ರೈಟ್ ಆಗಿದೆ ಬಿಟ್ಟೆಮ್ಮ, ಭಾಳ ರೈಟ್ ಆಗದೆ. ನಾನು ಹೋಯ್ತೀನಿ, ನೀನು ಅವ್ರು ನಚ್ಕೊಂಡ್ರೆ ಆಯ್ಕಿಲ್ಲ. ಇನ್ನು ಇಲ್ಲಿ ಹೋಗೋಣ ಅಂತ ತಿರ್ತಕ್ಕೆ ಬೇಕಾರೆ ಹೊಲ ಉಳ್ಸಕ್ಕಿಲ್ಲ ಅವನು. ಅಯ್ಯೋ, ಕಾಂಡ್ರೆ ಮಾಡ್ಕೊಳ್ಳೋ ಸುಮ್ಕಿರಿ, ಜವಾಬ್ದಾರಿ ಬರೋದು ಯಾವಾಗ? ಏನ್ ಸಣ್ಣ ಐಕ್ಲ? ಅಣ್ಣ ತಮ್ಮನ ಸೇರ್ಕೊಂಡು ಉಳಿಸ್ತಾರೆ ಸುಮ್ಕಿರಿ, ಉಳಿಸ್ಬಿಟ್ಟು ಏನು ಕಾಲು ಚೆಲ್ಲಕ್ಕೇನು? ಅದಕ್ಕೂ ನೀವು ಹೋಗ್ಬೇಕಾ? ಅಯ್ಯೋ, ಜವಾಬ್ದಾರಿ ಇದ್ರೆ ನನ್ಗೆ ಯಾಕವ? ನಾನೇ ತಲೆಗೆಡ್ಸ್ಕೋಬೇಕಾಗಿತ್ತು. ಮಾಡಿ ಬಂಗ್ವ, ಚಂದ ಬಂಗ ಆಡಿದ್ರೆ ಮಾಡ್ಕೋಬೇಕು ಜವಾಬ್ದಾರಿ ಹೊತ್ಕೊಂಡು. ಇರಿ, ಹೋಗಿರಂತೆ ನೋಡದ. ಫೋನ್ಗಿನ್ ಮಾಡಿತ ಅಣ್ಣ? ಮಾಡಾರ ಕೆಡ್ತ ಮಾಡ್ಕೊ ಕೂತವ್ರ ಅವರೇ. ಫೋನ್ಗಿನ್ ಮಾಡಿಲ್ಲ, ನಾನು ಮಾಡಿಲ್ಲ. ಕರ್ಗಿರ್ದಾರ ಅನ್ಕೊಂಡು ಒಂದ್ 4 ದಿವಸ ಇರ್ಲಿ ಸುಮ್ಕಿರಿ ಅಂದ್ಬಿಟ್ಟು ನಾ ಸುಮ್ಮನೆ ಅದನ್ನ. ಏನು ಮಳೆ ಹುಯ್ತಾ ಕುಂತದೆ, ಒಸಿ ಒಳುವಾದ್ಮೇಲೆ ಒಸಿ ಟ್ಯಾಕ್ಟ್ರಿ ಹೊಡ್ಸ್ಬಿಟ್ಟು ಒಸಿ ಕಾಲು ಚೆಲ್ಕತ್ತೀನಿ. ಮನ್ಗಾರ ಕಾಲು ಬೇಡ ಬಿಟ್ಟೆವ, ಕೊಂಡ್ಕೊಳ್ಳೋದು ಏನು? ಈಗ ಒಂದು ಅಡೆಯೋ ಒಂದು ಸಾರ್ಗೋ ಒಂದು ಹೆಸ್ರಿಗೋ ಬೇಕಲ್ಲ, ಬೇಕು ಕಣ್ರ, ಬೇಕು. ಏನು ಕೊಂಡ್ಕೊಳ್ಳೋದು, ಏನು ತಿನ್ನಕ್ಕದದು? ಈಗ ಈ ಬಾರಿ ಇನ್ನು ಯಸದಿಗೂ ಕೊಡಬೇಕು. ಅವಳು ಏನೇನು ಬ್ಯಾರೆ ಅವಳಲ್ಲ, ಇನ್ನು ಅವಳೇನು ಆರಂಭ ಮಾಡಕ್ಕೆ ಹೋಯ್ತಿದ್ಲ. ಆ ಮಾತಾಡಕ್ಕಿರುವಂತ ಬಿಟ್ಟೆಮ್ಮ ಬಾಯಲ್ಲಿ ಮುನ್ನಾಕ ನಾನು ಮಾತಾಡಿದ್ರೆ ಒಳ್ಳೆ ಕೆಲಸ ಸುಮ್ಕಿರಿ. ಹೆಂಗೋ ನನ್ನ ಮಗಳು ನೆಮ್ಮದಿಯಾಗವಳೆ. ಈಗ ಅದಕ್ಕೆ ಹೊಸಿ ಅವಳಿಗೊಸಿ ಕಾಳು ಕೊಡಬೇಕು, ನಮ್ಮ ಸೋಬಿತನ್ಗೊಸಿ ಕೊಡಬೇಕು, ರತ್ನಿ ಕೊಡಬೇಕು. ಯಾಕೋ ರತ್ನಿ ಫೋನು ಮಾಡಿಲ್ಲ, ಸುಮಾರು ದಿವಸ ಆಯ್ತು. ಹೋಗಾರು ನೋಡ್ಕೊ ಬರ್ಬೇಕಾಗಿತ್ತು. ಇತ್ತಾಗ ಆಡ್ಕೊಂಡು ಇಲ್ಲ ಅತ್ತ ಪತ್ತ ಈ ಇದೇ ಆಡ್ಕೊಂಡು ಅತ್ತ ಸುಮ್ಕ ಅದು. ಅವಳು ಫೋನ್ ಮಾಡಿಲ್ವಲ್ಲೇ, ಹಿಂಗಾರು ಮಾಡಿದ್ಲ? ಇಲ್ಲ ಇಲ್ಲ, ಫೋನ್ ಗಿನ್ ಮಾಡಿಲ್ಲ. ಅವೆಣ್ಣು ನನ್ನ ಬುಟ್ಟಿ ಹಾಕಿದ್ರಲ್ಲ, ನಮ್ಮ ಅವ್ವಾಗಿರ ಹಿಂಗೆ ಆಯ್ತಿತ್ತ ಅಂತ ಏನಾರು ಅನ್ಕೋತಾರೆ. ಓ, ಎಲ್ಲ ಹೊಸ ಕಾಳು ಗೀಳೆಲ್ಲ ಚೆಲ್ಸ್ಬಿಟ್ಟು ಹೋಗ್ಬಿಟ್ಟಾರೆ, ನೋಡ್ಕೊಂಡ್ ಬರಕ್ ಹೋಗ್ಬೇಕು. ಎಲ್ಗೋಗಿದ್ಲೆ?
ಎಲ್ಗೋಗನೆ? ಟ್ಯಾಕ್ಟ್ರಿ ಓಡ್ಸಕ್ಕೆ ಅಂತ ಟ್ಯಾಕ್ಟ್ರಿಗೆ ಹೊಟ್ಟು ಬಂದಿವ್ನಿ. ಹಿಟ್ ಮಾಡ್ಕೊಂಡು ಕಾಳು ಕಾಳೆಲ್ಲ ಎತ್ ಮಡಗ್ದ ಚೀಲದಲ್ಲಿ ಬಿಚ್ಚುತ್ತೀನಿ ಅಂದಲ್ಲಿ ಬಿಚ್ಚದ್ಲೆ.
ಅಯ್ಯೋ, ಉಳ್ತ್ಕೊಂಡವೆ ಕಣ್ರಿ, ಬಿಚ್ಚ ನೋಡ್ದೆ, ಯಾಕೋ ಉಳ್ತ್ಕೊಂಡಂಗಾಗವೆ.
ಉಳ್ಕೊಂಡಿದ್ದವು. ನೀವೇನು ಮನ್ಸೂರ್ ಕೂಲ್ವಾ? ಅಲ್ಲ ಕಣವ, ನಿನ್ಗಾರು ಗೊತ್ತಾಕಿಲ್ವವ ನಿನಗೆ? ಉಳ್ತ್ಕೊಂಡಿದ್ದಾವಂತೆ. ಯಾರ ತವರ ಅಲ್ಸಾರು ಮಡಗ್ಬೇಕು ತಾನೆ.
ಅಯ್ಯ ಅಯ್ಯಲ್ಲ, ಏನು ಹೋಗಿ ಉಳ್ಸೋಗು ನೀನು, ನಿನ್ಗೆ ಚೆಲ್ಲೋದಕ್ಕೆ ಕಾಲು ತಂದು ಕೊಟ್ರು ಸರಿ ಅಲ್ವಾ?
ಏನ ಅಯ್ಯಯ್ಯೋ ಅಂದ್ಯವ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು. ಮನೇಲಿ ಹೆಂಗೆ ಕಟ್ಟಿ ಬಿಗಿಯಾಗಿ ಮಡಿಕೋಬೇಕು ಅಂತ ಗೊತ್ತಿಲ್ವಾ? ಹೊಸಿಯ ಕಾಳು ಮಾತ್ರ ಹಾಕಿವ್ರಿ.
ಅಯ್ಯೋ, ಹಾಕಿದೆ ಕಣ್ರಿ, ಯಾಕಂದ್ರೆ ಉಳ್ತ್ಕೊಬಿಟ್ಟವೆ.
ಅಚ್ಚುಕಟ್ಟಾಗಿ ಕಾಳು ಮಾತ್ರ ಹಾಕ್ಬಿಟ್ಟು ಬಿಗಿಯಾಗಿ ಕಟ್ ಮಾಡ್ಕೋದ್ರೆ 2 ವರ್ಷನೂ ಅಲ್ಲಾಡಕ್ಕಿಲ್ಲ. ಅವ ಏನ್ ನಿನ್ಗೂ ಗೊತ್ತಾಕಿಲ್ವಾ? ಅವಳೆ ಜವಾಬ್ದಾರಿ ಮನ್ಸು ಅನ್ಬಿಟ್ಟು ಅವಳಿಗೆ ಹೇಳಿದ್ದೀನಿ ನೀನು.
ಅಂದಿದ್ನು ಮಡಗ್ತಿದ್ಲಲ್ಲ ಅಂದ್ಬಿಟ್ಟು ಮಡಗ್ಲಿ ಅಂತ ಸುಮ್ಮನೆ ಅದೇ ನೋಡು. ನಮ್ಮ ಅತ್ತೆ ಎಲ್ಲಕ್ಕೂ ಅವಳೆ ಕೈ ಹಾಕಕ್ ಕೂತಾಳೆ ಅಂತ ಅನ್ಕೊಳಕಿಲ್ವಾ? ಹೋಗು, ಯಾರ ಮನೆ ಆಳ್ಸ್ಕೊ ಬರ್ತೀನಿ. ಅಯ್ಯೋ, ಯಾರ ಮನೆ ಕೊಟ್ಟಾರಪ್ಪ ಕರ್ಗುಲ್ರು, ಕೇಳ್ಕೊಬಿಡ್ತಾರೆ ಅಂತ ಕೊಡಕಿಲ್ಲ ಕಲ.
ಅವು ಜವಾಬ್ದಾರಿ ಇರಬೇಕು ಮನೇಲಿ ಹೆಂಗಸ್ರುಗಳ್ಗೆ. ಈ ಟ್ಯಾಕ್ಟ್ರಿಗೆ ಉಟ್ ಬಂದೀನಿ ಉಳಕ್ಕೆ ಬತ್ತೀನಿ ಕಣಣ ಅಂತ ಅಂದವನೇ. ಏನಾರ ಮಾಡ್ಕೊಂಡು ತಕಬಾ ಅಡ್ಗಿಡ್ಗೆ. ನಾಷ್ಟ ಪಾಷ್ಟ ಮಾಡಬೇಡ, ಇಟ್ಟು ಅನ್ನ ಸಾರು ಮಾಡ್ಕೊಂಡು ತಕಬಾ.
ಹ್ಞೂ, ಬರ್ತೀನಿ, ತಕ ಬರ್ತೀನಿ ನಡೀರಿ. ರಶ್ಮಿನ ಹೊರಗಡೆ ತಗೊಳೆ ಕತೆ, ಒಳಗೆ ಬರಕಿಲ್ಲ, ಮಾಡ್ಕೊಂಡ್ ತರ್ಬೇಡ್ದ.
ತಿನ್ನೇನು ಪುರಾಣ ಹೊಡಿತಾ ಕುಂತಿದ್ದಿ? ಬಿರ್ ಬಿರ್ ಮಾಡ್ಕೊಂಡು ತಕಬಾ.
ಲ ಹೋಗು ನೀನು, ಹೊಡ್ಸ್ತಾರೋ ಟ್ಯಾಕ್ಟ್ರಿ ಮಗ ಇಟ್ ತಕೊಂಡು ಜೊತೆಲೆ ಕಾಲ್ ತತ್ತಾಳೆ, ಇಬ್ರು ಸೇರ್ಕೊಂಡು ಚೆಲ್ಲಿವ್ರಿ. ಓಲ, ಇಲ್ಲಿ ಮಗಿ ನೋಡ್ಕೋಬೇಕು, ರಶ್ಮಿನೂ ಹೊರ್ಕೋತಾಳೆ. ಇಲ್ಲಿ ಮಗಿ ನೋಡ್ಕೋಬೇಡ್ದ, ನಿಮ್ಮ ಅತ್ತೆ ಬೇರೆ ಹೋಯ್ತೀನಿ ಅಂತದೆ. ಕಾಲ್ ಚಲೋದು ಕಾಲ್ ತಂದ್ರೆ ಸರಿತಾನೆ. ಹೋಗು, ಉಳ್ಸೋಗು ನೀನು.
ಕಾಣೆ ಕಾಣೆ, ಅದೇನು ಬುದ್ಧಿ ಕಲ್ತಿದ್ರು ಏನೋ, ಒಂಚೂರು ಜವಾಬ್ದಾರಿ ಅನ್ನೋದೇ ಇಲ್ಲ ತಗೆ.
ಅಯ್ಯ, ನೀವೇ ನಿಂಗೆ ಮಾತಾಡಿದ್ದೆ ಮಾತಾಡಿದ್ರಿ, ಏನ್ ಬೇಕು ಅಂತ ಮಾಡಿದ್ದೆ ನಾನು? ಏ, ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಬಿಡಿ ನೀವೇ.
ಏನು ಏನು ಅಂತ ಜವಾಬ್ದಾರಿ ಇರಬೇಕು. ಎಲ್ಲಾರು ನೆನ್ನೆ ಮನೆ ಬಿಚ್ಚಿ ನೋಡ್ಬಿಟ್ಟು ಉಳ್ತ್ಕೊಂಡಿದ್ರೆ ಎಲ್ಲಾರು ಅಳಸ್ಕ ಬಳಸ್ಕೊಂಡ್ ಮುಡ್ತಾರೆ. ಊರಲ್ಲೆಲ್ಲ ಕಾಲು ಚೆಲ್ತಿದ್ರು ನೀವು ನೋಡ್ತಾ ಕೂತ್ಕೊಳ್ಳಿ. ಅಯ್ಯೋ ಥೂ, ನಿಮ್ ಕಟ್ಕೊಂಡು ಮಾಡೋದೆ ನಾವು. ಅದಕ್ಕೆ ಕಣವ ನಾನು ಏನು ಅಂಬ್ರಸ್ಕೊಳಕ್ಕಿಲ್ಲ. ಸುಮ್ಮನೆ ಅವಳೆ ಎಲ್ಲ ಒಂಥರ, ನಮ್ಮನೆ ಒಂಥರ. ಆಲೆ 9 ಗಂಟೆ ಆಗದೆ ಇನ್ನೂ ಅಲೆನೂ ಕಸ್ತಂಗೆ ಕೂತಿದ್ದೀನಿ ನೋಡು. ನೀನು ಟ್ಯಾಕ್ಟ್ರಿ ಹೊಡೆಯೋರ್ಗೆ ಊಟ ತಂದು ಕೊಡೋದೆ ಯಾವಾಗ ನೀನು? ಜವಾಬ್ದಾರಿ ಇದ್ದದ? ಅವಳೇನೋ ಹೊರ್ಗಡೆಗೆ ಆಗವಳೆ ಅಂತ ಅಂದ್ಬಿಟ್ಟು ಆಚೆ ಕೂತವಳೆ, ನೀನು ಮಾಡಕತ್ತಿಲ್ವಾ? ಬರೀ ಪುರಾಣ ಹೊಡ್ಕೊ ಕೂತ್ಕೊಬಿಟ್ರಲ್ಲ.
ಓಲೆ ಆಯ್ತು ಓಲೆ, ಈಗ ಈಗ ಯಾಕ್ಲ ನಿಮ್ಗೆ ಯಾಕ್ಲ 10 ಗಂಟೆಗೆ ಮಾಡ್ಕೊಬತ್ತಾಳೆ. ಓಲೆ ಬಿರ್ನೆ ಹೋಗೋದಿನ, ಟ್ಯಾಕ್ಟ್ರಿ ಓಡ್ಸೋಗು ನೀನು. ಉಣ್ಣಕ್ ತಿನ್ನಕ್ಕೆ ಬಟಾಡುವೆ ನೀನು.
ಮಾತಾಡ್ತೀಯಲ್ವ ನೀನು, ನಿನಗೂ ಬುದ್ಧಿ ಇಲ್ಲ ಬಿಡು.
ಹೋಗು ಹೋಗಪ್ಪ, ನಾನು ಬುದ್ಧಿದದ. ಓಲೆ, ಅದೇನು ನೋಡಲ್ಲ ನೀನು. ನಾನು ಆಳ್ಸ್ಕೊ ಬರ್ತೀನಿ, ಆಳ್ಸ್ಕೊ ಬರ್ತೀನಿಯಪ್ಪ. ಇವಳ್ಕ ಕೊಟ್ ಕಳ್ಸಿ, ಇಷ್ಟು ಇಟ್ಟು ಕಾಳು ಗಿಳನ ಕೊಟ್ ಕಳಿಸ್ತೀನಿ, ನೀನು ಉಳ್ಸಿರು ಸರಿಯಾ? ಚೆಲ್ಬಿಟ್ಟು ಇಬ್ರು ಬರೀವ್ರಿ ಬರೀವ್ರಿ, ಹೋಗು, ಮುಗಿಂತ ನಾನು ಇರ್ತೀನಿ.
ಸರಿ ಸರಿ, ಬಿರು ತಗೋಬಲೆ.
ಹ್ಞೂ, ತತ್ತಿ ನಡೀರಿ, ಉಳ್ಸೋಗಿ ನೀವು. ಅಯ್ಯೋ ಶಿವ, ಅದೇನು ಮಾತ್ಕೊಳ್ತಿದಾನ ಕಾಣೆ ಕತೆ. ಅಲ್ಲಕನ್ ಬಿಟ್ಟೆಮ್ಮ, ಏನ್ ನಿಮ್ಮ ಮಗ ಹಿಂಗೆ ಮಾತಾಡಾರ? ಅಲ್ಲ, ಸರಿಯಾಗಿ ಮಾತಾಡ್ತಾರೆ ಬಿಡಿ. ಏನ್ ಬೇಕು ಅಂತ ಉಳ್ಸಿರಲ್ಲ ಕಾಳ, ಏನೋ ಉಳ್ತೋಗವೆ ಹಳೆ ಕಾಳೇನೋ. ಅಯ್ಯೋ, ಇಲ್ಲ ಕಣ್ ಬಿಟ್ಟೆಮ್ಮ, 10 10 ವರ್ಷ ಮಡ್ಗಿನ್ ನಾನು. ಅಚ್ಚುಕಟ್ಟ ಕಾಳ ಕಾಳನ್ ಮಾತ್ರ ಹಾಕಿ ಬಿಗಿಯಾಗಿ ಕಟ್ಟಿ ಮಡಗ್ಬಿಟ್ರೆ, ಒಂದ್ ನಾಲ್ಕು ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಮಡಗ್ಬಿಟ್ಟಿದ್ರೆ, ಅಯ್ಯೋ ಒಸಿ ಚೆನ್ನಾಗಿ 5 ವರ್ಷ 10 ವರ್ಷ ಮಡ್ಬೋದು ಕಾಳ. ಅದೇ ಹಂಗೆ ಮಾಡ್ಬೋದು. ಅಯ್ಯೋ, ನಾನು ಹೇಳಕ್ ಹೋದ್ರೆ ನೋಡಿ ಮತ್ತೆ ಎಲ್ಲ ಕೊಡಕ್ ಬರ್ತಾಳೆ ಅಂತ ನಾನು ಏನು ಹೇಳಕ್ಕಿಲ್ಲ ಕಣ್ ಬಿಟ್ಟೆಮ್ಮ. ಏನ್ ಮಾಡಿರಿ, ಜವಾಬ್ದಾರಿ ಅನ್ನೋದು ಇರ್ಬೇಕು. ಏನ್ ಸಣ್ಣ ಎಣ್ಣ ಅದ್ರಲ್ಲಿ ಬಿಡಿ ಅತ್ತಾಗೆ, ಇನ್ನೇನ್ ಮಾಡಕ್ಕದು? ಈಗ ಅದು ಯಾರ ಮನೆಗೆ ಹೋಗೋಣ ಕಾಳು ತಡಿಲ್ಲ. ಶಿವಲಿಂಗಡ ಮನೇಲಿ ಕಾಳು ಚೆನ್ನಾಗವೆ, ಒಟ್ಟೂರಿ ಕಂಡು ಬಿಟ್ಟೆಮ್ಮ, ಚೆಲ್ಕತ್ತಾರೆ ಅನ್ಕೊಂಡು ಕೊಡಕ್ಕೆ ಒಲ್ರು. ಅದಕ್ಕೆ ನೋಡ್ತೀನಿ, ಕಾಸು ತಕೊಯ್ತೀನಿ, ಕೈ ಮೇಲೆ ಕಾಸು ಕೊಡ್ತೀನಿ ಕತೆ ಕೊಡಿ ಅನ್ಬಿಟ್ಟು ಕಾಸು ತಗೊಂಡೋಗಿ ತಗೆ ಆಳ್ಸ್ಕೊ ಬರ್ತೀನಿ. ಓಲೆ ಬಿರ್ಬಿರು ಮಾಡಲೇ. ಏನ್ ಸಾರು ಮಾಡೋಣತ್ತೆ? ಯಾಕೆ ಹೋಗಿ ಏನಾರೇ ಬದನೆಕಾಯಿ ಯಾವ ಇತ್ಲ ನೋಡು, ನಾಲ್ಕು ಬದನೆಕಾಯಿ ಕುಯ್ಕೋ. ನೆನೆ ದಿವಸ ಮಾದೇವ ಹೀರೆಕಾಯಿ ತಂದು ಕೊಟ್ಟ, ಅವನ್ನ ಹಾಕೋ. ಇನ್ನೇನು ನಮಗೂ ಬೇಕಲ್ಲ, ತಿರ್ಗಾ ಬೇರೆ ಇಲ್ಲಿ ಬೇರೆ ಅಲ್ಲಿ ಬೇರೆ ಏನು. ಹೊಸಿಯ ಕೊಟ್ಟಿಗೆಲಿ ಇವವೇ ನೋಡು ಆಳ್ಸುನ್ ಬಿತ್ತ, ಅವನು ಜಜ್ಕೊಂಡು ಎಲ್ಲನ ಹಾಕ್ಬಿಟ್ಟು ಮಾಡೋಕ್ ಸಾರ. ಬೇಳೆಕಾಳು ಹಾಕ್ಬಿಟ್ಟು ಮಾಡೋಗು. ಹ್ಞೂ ಸರಿ, ಮಾಡ್ತೀನಿ ಅತ್ತೆ, ಅದೆಷ್ಟೊತ್ತು ಮಾಡ್ಕೊ ಹೋಯ್ತೀನಿ. ಅಯ್ಯೋ, ನಾನು ಹೋಯ್ತೀನಿ ಕಣ್ ಬಿಟ್ಟೆಮ್ಮ. ಇರಿ ಬಿಟ್ಟೆಮ್ಮ, ಹೋಗಿರಿ, ಅಕ್ಕನೂ ಇರ್ತದೆ, ಬೋಳಕ್ನು ಇರ್ತಾರೆ, ಇರಿ ನೀವು. ಅವಳು ನಾನು ಎಲ್ಲ ಹೋಯ್ತೀವಿ ಹೊರ್ತಕ್ಕೆ. ಹೋಗ್ಬಿಟ್ಟು ಹೊಸಿ ಕಾಳು ಚೆಲ್ಬಿಟ್ಟು ಬತ್ತೀವಿ, ಸುಮ್ಕಿರಿ ನೀವು. ಅಯ್ಯೋ ಬಿತ್ತೆಮ್ಮ, ಬಂದೊಂದು ವಾರ ಆಯ್ತು ಅಲೆಯ, ಅಲ್ಲೂ ಮಳೆ ಓದಿದಂತೆ ಕಣ್ ಬಿತ್ತೆಮ್ಮ.
ಫೋನ್ ಮಾಡಿದ್ರೆ ಚೆನ್ನಕ್ಕನ್ಗೆ ಮಾಡೋದಿದ್ದಕ್ಕ ಅಂತ. ಹ್ಞೂ, ಒಸಿ ಊದಿಲ್ವಂತೆ. ಒಸಿ ನೆಲ ಆರದ್ಮೇಲೆ ಉಳಿಸ್ಬಿಟ್ಟು ಒಸಿ ಕಾಲಿಗೆ ಚೆಲ್ತೀನಿ, ಕುತ್ಕೊಳಕ್ಕಾಗದ ಯಾವನ್ವೇ ಒಟ್ಟಿಗೆ ಉಳಿಸ್ಬೇಕು ನಾನು. ನನಗೆ ಯಾಕೋ ಜೀವ ತಡಿತಾ ಇಲ್ಲ. ಅದೇ ಹೆಂಗಿದನೋ ಮನೇಲಿ ಸೊಸೆ ಕೊಟ್ಟು ಮಾತಾಡಿದನೋ, ಉಂಡಿದನೋ, ತಿಂದಿದನೋ, ಕ್ವಾಚ್ ಮುಂಡೆ ಮಗ ಸುಮ್ಕಿರಿ ಅತ್ತಾಗೆ. ನಾನು ಹೆಂಗೋ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರ್ಲಿ, ಇನ್ನು ನಾನಿದ್ರೆ ನನ್ನೇ ಊಟಕ್ಕೆ ಗಿಟಕ್ಕೆ ಅನ್ಕೊಂಡು ಸೊಸೆ ಕೊಟ್ಟು ಮಾತಾ ಬಿಟ್ಟೇ ಬಿಡ್ತಾನೆ ಅನ್ಕೊಂಡು ನಾನು ಕಡ್ದು ಬಂದೆ. ಒಟ್ಟು ಚೆನ್ನಾಗಂದೇನೆ ಮನೆದಿಕ್ಕೆ ಹೋಗಿತ್ತಂತೆ. ಅದೇ ನಿಕ್ಕಿಸ್ಕೊ ಉಂಟಿದ್ದ ಉಂಟ ಕುಂತಿತ್ತು ಊಟವ ಅಣ್ಣ ಅಂದ್ಬಿಟ್ಟಂಗಂತೂ. ಏನು ಎಂತ ಹೆಂಗುವೆ ಮನೆ ಮೇಟಿದ್ದಂಗೆ ಅದದ, ಒಂದು ದಿಗ್ಲಿಲ್ಲ ಅವಕ್ಕೆ. ಹೊಸಿ ಹೋಯ್ತೀನಿ. ಅಯ್ಯೋ, ನಾವಿಲ್ಲ ಅಂದ್ರೆ ಇತ್ಲು ಮುತ್ಲ ತಡಕ್ತಾಳೆ ಕಾಳಿ ಅವಳಲ್ಲ ಮನೇಲಿ. ಅವಳು ಅಲ್ಲಿ ಇಲ್ಲಿ ಅನ್ಕೊಂಡು ಇತ್ಲು ಮುತ್ಲ ತಡ್ಕದೆ ಇವಕ್ಕೆ ನಿಗಿಲ್ಲ. ಒಳಗೆ ಸೇರ್ಕೊಬಿಟ್ರೆ ಮುಗೀತು. ಫೋನು ಪಾನು ನೋಡ್ಕೊಂಡು ಕಾಲ ಕಳೀತವೆ. ಏನು ಮಾತಾಡಿ ಏನು ಪ್ರಯೋಜನ ಹೇಳಿ? ಸುಮ್ಮನೆ ಆಗೋಯ್ತು. ನಾನು ಏನು ಏನು ಮಾತಾಡಕ್ಕಿಲ್ಲ. ಈಗ ಅವ್ರಿಗೆ ಜವಾಬ್ದಾರಿ ಇಲ್ಲ, ನಾವು ಇರೋ ಗಂಟನಾರು ನಾವು ಮಾಡ್ಬೇಕಲ್ವ್ರ. ಬಂದವಳು ಬರೀ ಕೈಲಿ ಹೋಯ್ಕಿಲ್ಲ ಅವಳು. ಏನಾರು ಒಂದು ಹಂಚಿ ಕಡ್ಡಿನಾರು ಇಟ್ಕೊಂಡು ಹೋಗ್ಬೇಕು ಅಂತ ಹೀನ್ ಬುದ್ಧಿ. ಏನು ಮಾಡಿರಿ? ನಮ್ಮ ಮನೆಗೆ ಬರ್ತಾಳೆ, ನಮಗೆ ಜಗಳ ತಂದ್ಬಿಡ್ತಾಳೆ. ನಾವೀಗ ಹತ್ರ ಸೇರಿಸ್ಕತೆ ಇಲ್ಲ. ಅಯ್ಯೋ, ನಿಮ್ಗೂ ಮಾಡೋ ಕೆಲಸ ಇಲ್ಲ ಅಂತ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕಂದ್ ಬಿಟ್ಟೆಮ್ಮ. ಅವಳು ಕುಟೆ ನಂಟಸ್ತನ ಮಾಡ್ತಾ ಇದೀರಿ ನೀವು. ಅವಳು ಯಾಕಂದ್ ಬಿಟ್ಟೆಮ್ಮ, ಈಗ ಮನೆ ಒಳಗೆ ನುಗ್ಬಿಡ್ತಾಳೆ. ಆಗ ಈತ ಬಾ ಅನ್ನೇಬೇಕಲ್ವಾ? ಅಯ್ಯೋ, ಹಂಗೂ ನಿಮ್ಮ ರಾಮಣ ಅದೇ ಬೋಗ್ಲ. ಏನು ಮಾಡಿರಿ ಬುಟ್ಟಾಕಿ ಅತ್ತಾಗೆ ಹೋಯ್ತೀನಿ ಕಂಡು ಬಿಟ್ಟೆಮ್ಮ. ಒಂಚೂರ ಏನಾರ ಆದ್ರೆ ಉಂಡುಬಿಟ್ಟು ಹೋಯ್ತೀನಿ. ಅಯ್ಯೋ, ಇರಿ, ಒಂದು ಕೋಳಿ ಗಿಳಿ ಕುಯ್ಯಕ್ಕಾಯ್ತದೆ. ಅಯ್ಯೋ, ಆವತ್ತಿಂದ ಒಂದೇ ಸಮ ಉಂಡಿ ಬರುವ ಸುಮ್ಕಿರಿ. ಬೇಡಕನ ಏನುವೆ, ನಾನು ಹಸಿ ನೋಡ್ಬೇಕು ಕಂಡ್ಬಿಟ್ಟೆಮ್ಮ ಅಲ್ಲಿ. ಅಯ್ಯೋ ಸುಮ್ಕಿರಿ, ಇಲ್ಲೇ ಕೂತ್ಕೊಂಡ್ರೆ ಆಯ್ಕಿಲ್ಲ. ಅಯ್ಯೋ ಬಿಟ್ಟೆಮ್ಮ, ಯಾಕ ಕಣೆ ಕೋಳಿ ಆದ್ರೆ ಕೋಳಿ ರಾತ್ರಿ ಮೊಟ್ಟೆ ಇಕ್ಬಿಟ್ಟದಲ್ಲ ಇವತ್ತು. ಇವತ್ತು ಬೇರೆ ಮಂಗಳವಾರ. ಮಂಗಳವಾರ ಮೊಟ್ಟೆ ಮೊದಲು ಮೊಟ್ಟೆ ಇಕ್ಬಿಡ್ದು ರಾತ್ರಿ ಬೇರೆ ಇಕ್ಬಿಟ್ಟದೆ. ಕುಯ್ಕಳದ ಸುಮ್ಕಿರಿ, ಚೆನ್ನಾಗಿರ್ತದೆ. ಮೊಟ್ಟೆ ಕೋಳಿ ಸಾರು ಉಣ್ಕೊಂಡು ಹೋಗಿರಂತೆ. ಇರಿ, ಹೋಗಿರಿ. ಮಾಡ್ಕೊ ಉಣ್ಣಿ, ಅಚ್ಚುಕಟ್ಟಾಗಿ ಮಾಡ್ಕೊ ಉಣ್ಣಿ ಬಿತ್ತೇಮ. ಅಯ್ಯೋ, ಏನು ಆಸೆವ ಅವತ್ತಿನ ಒಂದು ದಿವಸ ಮುಂಡಿ ಬೇಡಿ ಬೇಡಿ ಕನ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಣ್ಣಿ. ಮಗ ಹೊಸಿ ಏನು ಇವಾಗ ನೋಡ್ಕೊಳ್ಳಿ. ಅಣ್ಣ ಬೇರೆ ಕಂಡೀಷನಾಗೆ ಬೇಡ ಮನೆ ಒಳಗೆ ಅವಳು ಅಂತಲ್ಲ. ಹೆಂಗೋ ಇರಲಿ ಅವಳ ಪಾಡ್ಗ ಅವಳು. ಏನೋ ತಗೆ ಅವಳು ಮಾಡಿದ ಕರ್ಮ ಅವಳು ಅನ್ಬೋಸ್ಕೊಳ್ಳಿ. ಅಷ್ಟೋ ಇಷ್ಟೋ ಮಾಡಿದ್ನ ಬಾಡ್ನೆಸ್ರು ಗಿಣ್ಣೆಸ್ರು ಮಾಡಿದ್ರೆ ಒಂಚೂರು ಕೊಡಿ ಅತ್ತಾಗಿ ನೀ ಏನು ಮಾಡೀರಿ? ಅಯ್ಯೋ ಬಿತ್ತಮ್ಮ, ಅವ್ರ ಮನ್ಸಲ್ಲಿ ಎಷ್ಟಾಗಿ ಸಹ ಇರ್ಬೋದು, ನಮ್ಮಲ್ಲಿಲ್ಲ. ಆ ಭಗವಂತ ಮೆಚ್ಚಂಗೆ ಇರಬೇಕು. ಎಲ್ಲಾರೇ ಅನ್ನ ಕೊಡ್ತಾನೆ, ಏನೋ ಮಾಡಿದ್ರೆ ಕೊಡ್ತೀವಿ. ಇನ್ನೇನು ಮಾಡಿರಿ? ತಗೊಂಡೋಗಿ ಯಾರು ಒಬ್ರು ಕೊಟ್ಬಿಟ್ಟು ಬರೋದು. ಬಾಡ್ನೆಸ್ರು ಗಿಣ್ಣೆಸ್ರು ಮಾಡಿದಾಗ ಇನ್ನೇನು ತರಕಾರಿ ಸಾಮಾನು ಗಿಮಾನು ಏನನ್ನು ತೆಗೆದು ಕೊಡ್ತೀವಲ್ಲ. ಬಾಡ್ಗೆ ಗಿಣ್ಣೆಸ್ರು ಮಾಡಿದಾಗ ಒಂಚೂರು ಸಾರು ಕೊಟ್ಬಿಡೋದು, ಉಣ್ಕೊಂಡು ಒಂಟಿ ಬೇವರ್ಸಿ ಮುಂಡೆ ಹಂಗಿರ್ರಿ. ಅವಳು ಬಾಲಿ ಮುನ್ನಾಕ ಅಲಕನ್ ಬಿತ್ತೇಮ. ಈ ಮಗಿನ ಬಿಟ್ಟು ಹೋಗಕದೆ ಹೆಂಗ ಹೆಂಗೆ ಬಿತ್ತೇಮ ಮುನ್ಸ್ಕೊತು. ಮಗಿನ ನೋಡಿದ್ರೆ ನನಗೆ ಕಳ್ಳು ಚುರುಕಂತದಲ್ಲ. ಅಯ್ಯೋ ಹೋಗಿ, ಇನ್ನು ನಿಮ್ಮ ಮಗ ಗಿಂಜಾಡೋದು ಹೋಗಿ ತೆಗೆ. ಅವ್ಳ ಸುದ್ದಿ ಏನು, ಎಷ್ಟು ಮಾತಾಡಿದ್ರು ಅಷ್ಟೇ. ಹೋಗಿ ಬಿತ್ತೇಮ, ಹೋಗಿ ಕಾಳು ಗೀಳು ಅಳಸ್ಕೊಬರೋಗಿ. ಲೇ ಹೋಗು ಹೋಗು, ಬಿರ್ನೆ ಹೋಗಿ ಅಡುಗೆ ಮಾಡೋಗು, ತಗೊಂಡು ಹೋಗುವೆ. ಹ್ಞೂ ಸರಿ ಕಣತೆ, ಆಯ್ತು.
ಲಾ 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 ಲಾ.
ಅಲ್ಲ.
ಟ್ಯಾಕ್ಟ್ರ್ ಕರ್ಕ ಹೋಯ್ತೇನು ಹೊಲ ಉಳಕ್ಕೆ? ಕಾಳು ತಗೊಂಡು ಇಡ್ತಕ ಬರಕ್ಕೆ ಹೇಳು. ಆಯ್ತು ಅಡುಗೆ.
ಲಾ, ನೀನು ಉಳಿಸ್ತಾ ನೀನು ಆಯ್ತು ಕತೆ, ಏನಾಯ್ತು? ಅದೇನು ನೋಡ್ತಾರಪ್ಪ?
ಕಾಳು ಸಿಕ್ಕುದ್ವಾ?
ಹ್ಞೂ ಹ್ಞೂ ಸರ್ ಹೇಳಿದ್ದೆ, ಅಲ್ಸ್ಕತ ಕೂತೀನಿ ಕಲ, ಅಲ್ಸ್ಕತೇನಿ.
ಕಾಳು ಚೆನ್ನಾಗಿದೆ ನೋಡುವೆ.
ಹ್ಞೂ ಹ್ಞೂ ಚೆನ್ನಾಗತ್ತೆ, ಅಲ್ಸ್ಕೊತೀನಿ, ಉಳಿಸ್ತಾರು.
ಸರಿ ಆಯ್ತು.
ಹ್ಞೂ ಹೋಗ ಹೋಗು. ಟ್ರ್ಯಾಕ್ಟರ್ ಕರ್ಕ ಹೋಯ್ತದನಂತೆ, ಬಿರುರು ಮಾಡ್ಕೊಂಡು ತಗೊಂಡೋಗಿ ಮೊದಲು. ನೀನು ಒಸಿ ಕುಣಿಯಕ್ಕಿಲ್ಲ ಮೇಲೆ. ಹ್ಞೂ ಸರಿ ಕಣತೆ, ಆಯ್ತು, ಈಗ ಮಾಡ್ತೀನಿ. ಅದೆಷ್ಟೊತ್ತದದು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.